ಹಳ್ಳಿಯಲ್ಲಿ ಬೆಳಗಿನ ತಿಂಡಿ ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೇನೆ. ಇದು ನನ್ನ ಅಮ್ಮನ ಮನೆ. ಅಮ್ಮನ ಮನೆ ಇರೋದು ಹಳ್ಳಿಯಲ್ಲಿ. ಸೊ ಇವತ್ತು ಕೂಡ ಕಟ್ಟಿಗೆ ಒಲೆಯಲ್ಲೇ ಅಲ್ಲಿ ಅಡುಗೆಯನ್ನು ಮಾಡ್ತಾರೆ. ಗ್ಯಾಸ್ ಸ್ಟವ್ ಇದ್ದರೂ ಕೂಡ ಹೆಚ್ಚಾಗಿ ಅಡುಗೆ ಮಾಡೋದು ಕಟ್ಟಿಗೆ ಒಲೆಯಲ್ಲೇ. ಇವನು ನನ್ನ ಮಗ.
ಇಷ್ಟೊತ್ತು ಅಜ್ಜಿ ಜೊತೆ ಆಟ ಆಡ್ತಾ ಇದ್ದ, ಇವಾಗ ನಮ್ಮ ಹಸು ಹತ್ರ ಹೋದ. ನಮ್ಮ ಹಸು ಹೆಸರು ಶ್ರಾವಣಿ ಅಂತ. ಶ್ರಾವಣಿ ಅಂದರೆ ನನ್ನ ಮಗನಿಗೆ ತುಂಬಾ ಇಷ್ಟ. ಅದ್ರ ಜೊತೆ ಆಟ ಆಡೋದು, ಮಾತಾಡೋದು ಅಂದರೆ ತುಂಬಾ ಇಷ್ಟ ಅವನಿಗೆ. ಗ್ಯಾಸ್ ಸ್ಟವ್ ಇದ್ದರೂ ಕೂಡ ಹೆಚ್ಚಾಗಿ ಅಡುಗೆ ಮಾಡೋದು ಈ ಕಟ್ಟಿಗೆ ಒಲೆಯಲ್ಲೇ. ಆ್ಯಕ್ಚುಲಿ ಇದು ಕಿಚನ್ ಅಲ್ಲ, ಆದರೆ ಅಡುಗೆ ಮಾಡೋ ಸಲುವಾಗಿ ಒಂದು ಸೈಡು ಈ ಥರ ಕಟ್ಟಿಗೆ ಒಲೆ, ಇನ್ನೊಂದು ಸೈಡು ನಮ್ಮ ಶ್ರಾವಣಿ ಹಸು.
ಅಮ್ಮನಿಗೆ ಸ್ವಲ್ಪ ಹೆಲ್ಪ್ ಆಗಲಿ ಅಂತ ನಾನು ರೊಟ್ಟಿ ಮಾಡಲಿಕ್ಕೆ ಕೂತ್ಕೊಂಡೆ. ಅಮ್ಮನ ಮನೆಯಲ್ಲಿ ಅಕ್ಕಿ ಹಿಟ್ಟು ಮತ್ತು ಜೋಳದ ಹಿಟ್ಟನ್ನು ಮಿಕ್ಸ್ ಮಾಡಿ ರೊಟ್ಟಿಯನ್ನು ಮಾಡ್ತಾರೆ. ಇಲ್ಲಿ ಹೆಚ್ಚಾಗಿ ತಟ್ಟಿನೇ ರೊಟ್ಟಿಯನ್ನು ಮಾಡೋದು. ಈ ಥರ ತಟ್ಟಿ ರೊಟ್ಟಿ ಮಾಡಿದವಾಗ ತುಂಬ ತೆಳುವಾಗಿ ರುಚಿಯಾಗಿರುತ್ತೆ. ಹಾಗೆ ಕಟ್ಟಿಗೆ ಒಲೆಯಲ್ಲಿ ಮಾಡಿದ ಅಡುಗೆನೂ ತುಂಬಾ ರುಚಿಯಾಗಿರುತ್ತೆ. ಕಟ್ಟಿಗೆ ಒಲೆಯಲ್ಲಿ ಅಡುಗೆ ಎಲ್ಲ ಮಾಡಬೇಕಾದ್ರೆ ಸ್ವಲ್ಪ ಹುಷಾರಾಗಿರಬೇಕು. ನೋಡಿ, ನನ್ನ ಕೈ ಮೇಲೆ ಬಿದ್ದುಬಿಡ್ತಿತ್ತು. ನನಗೆ ಈ ಥರ ಕಟ್ಟಿಗೆ ಒಲೆಯಲ್ಲಿ ಅಡುಗೆ ಮಾಡೋದಂದರೆ ತುಂಬಾ ಇಷ್ಟ. ಆರಾಮಾಗಿ ಕೂತ್ಕೊಂಡು ಅಡುಗೆಯನ್ನು ಮಾಡ್ಬೋದು. ನೋಡಿ, ಇದು ಪಪ್ಪಾಯ ಗಿಡ ಮನೆ ಪಕ್ಕದಲ್ಲೇ ಇದೆ. ಇದ್ರ ಪಪ್ಪಾಯ ತುಂಬಾ ಸ್ವೀಟ್ ಹಾಗೂ ರುಚಿಯಾಗಿರುತ್ತೆ. ಈ ಮಾರ್ಕೆಟಲ್ಲಿ ಸಿಗುತ್ತಲ್ಲ ಆ ಪಪ್ಪಾಯ ಕಂಪೇರ್ ಮಾಡಿದ್ರೆ ಇದು ತುಂಬಾ ಟೇಸ್ಟಿ ಹಾಗೂ ತುಂಬಾ ಸ್ವೀಟ್ ಆಗಿರುತ್ತೆ. ನೋಡಿ, ಶ್ರಾವಣಿ ನನಗೆ ಯಾವಾಗ ರೊಟ್ಟಿ ಕೊಡ್ತಾರೆ ಅಂತ ವೇಟ್ ಮಾಡ್ತಾ ಇದ್ದಾಳೆ. ಆ್ಯಕ್ಚುಲಿ ಅಮ್ಮನ ಮನೆಯಲ್ಲಿ ಬೆಳಗ್ಗೆ ಏನೇ ತಿಂಡಿ ಮಾಡಿದ್ರು ಫಸ್ಟ್ ಏನು ಮಾಡಿರ್ತಾರಲ್ವ, ದೋಸೆ ಆಗಲಿ ರೊಟ್ಟಿ ಆಗಲಿ, ಫಸ್ಟ್ ಕೊಡೋದು ಶ್ರಾವಣಿಗೆ. ನೋಡಿ, ಇವತ್ತು ನನ್ನ ಮಗ ಶ್ರಾವಣಿಗೆ ರೊಟ್ಟಿ ಕೊಡಲಿಕ್ಕೆ ಹೋಗ್ತಾ ಇದ್ದಾನೆ. ಶ್ರಾವಣಿ ಕೂಡ ವೇಟ್ ಮಾಡ್ತಾ ಇದ್ದಾಳೆ ಯಾವಾಗ ರೊಟ್ಟಿ ಕೊಡ್ತಾರೆ ಅಂತ. ನೋಡಿ, ನನ್ನ ಮಗ ಶ್ರಾವಣಿಗೆ ರೊಟ್ಟಿ ಕೊಟ್ಟು ಅದಕ್ಕೆ ನಮಸ್ಕಾರ ಮಾಡ್ತಾನೆ ಮಗ. ಅವನಿಗೂ ದನ, ಕರು, ಬೆಕ್ಕು, ಕೋಳಿ, ನಾಯಿ ಈ ಥರ ಪ್ರಾಣಿಗಳಂದರೆ ತುಂಬಾ ಇಷ್ಟ. ಶ್ರಾವಣಿಗೆ ರೊಟ್ಟಿ ಕೊಟ್ಟಾದಮೇಲೆ ನಾವೆಲ್ಲ ತಿಂಡಿ ತಿಂದ್ವಿ. ನನಗೆ ರೊಟ್ಟಿ ಸ್ವಲ್ಪ ಕ್ರಿಸ್ಪಿಯಾಗಿದ್ದರೆ ಇಷ್ಟ. ಅದಕ್ಕೆ ಒಲೆಯಲ್ಲೇ ರೊಟ್ಟಿಯನ್ನು ಇಟ್ಕೊಂಡು ಸ್ವಲ್ಪ ಕ್ರಿಸ್ಪಿ ಮಾಡಿಕೊಂಡು ತಿಂತಾ ಇದ್ದೇನೆ. ನನ್ನ ಮಗನಿಗೆ ಕೂಡ ರೊಟ್ಟಿ ಅಂದರೆ ಇಷ್ಟ. ಅವನಿಗೆ ಹಲ್ಲಿನ್ನೂ ಬಂದಿಲ್ಲ, ಆದರೂ ರೊಟ್ಟಿಯನ್ನು ತುಂಬಾ ಇಷ್ಟಪಡ್ತಾನೆ.
ನಾನಿಲ್ಲಿ ರೊಟ್ಟಿ ತಿಂತಾ ಇದ್ದೇನೆ, ನನ್ನ ಮಗ ಅಜ್ಜ ಅಜ್ಜಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಿದ್ದಾನೆ. ಇದಾಗಿತ್ತು ಹಳ್ಳಿ ಲಾಗ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.